ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಏನು 7.5 ಲಕ್ಷ ಕೋಟಿ ಸಾಲ ಇದೆ, ಅದು ಒಬ್ಬ ಹುಟ್ಟುವ ಮಗು ಮೇಲೂ ಕೂಡ 1 ಲಕ್ಷ ರೂಪಾಯಿಗಿಂತ ಹೆಚ್ಚು ಸಾಲ ಇದೆ ಅದಕ್ಕೆ.
ನಾವು ಮಾಡ್ಕೊಂಡಿರೋ ಸಾಲನೇ ನಮ್ಮ ಕೈಲಿ ತೀರ್ಸಕ್ಕಾಗ್ತಾ ಇಲ್ಲ. ನಾಳೆ ದಿನ ಸರ್ಕಾರನೂ ನಮ್ಮ ಮೇಲೆ ಸಾಲ ಮಾಡಿದೆ, ಆ ಸಾಲನೂ ನೀವು ತೀರ್ಸಿ ಅಂದ್ರೆ ಪರ್ಸನಲ್ ಲೋನ್ ತಗೊಂಡು ಲೋನ್ ಕಟ್ಟಿಲ್ಲ ಅಂದಾಗ ಸಿಬಿಲ್ ಅಲ್ಲಿ ಹಾಕ್ಬಿಟ್ಟು ಸಿಬಿಲ್ ಸ್ಕೋರ್ನ ಡೌನ್ ಮಾಡ್ತಾರೆ. ಅದೇ ತರ ಹೋಮ್ ಲೋನ್ ತಗೊಂಡು ಹೋಮ್ ಲೋನ್ನ ಕಟ್ಟಿಲ್ಲ ಅಂದಾಗ ಪ್ರಾಪರ್ಟಿನ ಆಕ್ಷನ್ಗೆ ಹಾಕ್ತಾರೆ. ಟೂ ವೀಲರೋ ಅಥವಾ ಫೋರ್ ವೀಲರೋ ವೆಹಿಕಲ್ನ ತಗೊಂಡು EMIನ ಸರಿ ಕಟ್ಟಿಲ್ಲ ಅಂದಾಗ ಆ ವೆಹಿಕಲ್ಗಳನ್ನ ಸೀಸ್ ಮಾಡ್ಬಿಟ್ಟು ನಮ್ಮ ಸಿಬಿಲ್ ಸ್ಕೋರಲ್ಲಿ ಡೌನ್ ಮಾಡ್ತಾರೆ ಅಲ್ವರ. ಅದೇ ತರನೇ ಪ್ರಾಪರ್ಟಿಗಳ ಟ್ಯಾಕ್ಸ್ ಕಟ್ಟಿಲ್ಲ ಅಂದಾಗ ನಮ್ಮ ಪ್ರಾಪರ್ಟಿಗಳಿಗೆ ನೋಟಿಸ್ ಕೊಟ್ಬಿಟ್ಟು ಆ ಪ್ರಾಪರ್ಟಿನ ಆಕ್ಷನಲ್ಲಿ ಹಾಕಿ ನಾವು ಕಂದಾಯ ವಸೂಲಿ ಮಾಡ್ತೀನಿ ಅಂತ ಈಗ ಹೇಳ್ತಾ ಇದ್ದಾರೆ. ಅದೇ ತರನೇ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಸಾಲ ಮಾಡಿದ್ರೆ ನಾಳೆ ದಿನ ಆ ಸಾಲನು ನಮ್ಮಂತ ನಾಗರಿಕರ ಮೇಲೆ ಹಾಕಲ್ಲ ಅಂತ ಏನಾದ್ರೂ ಇದೆಯಾ? ಸಪೋಸ್ ಹಾಕಿದ್ರೆ?
ಸತ್ಯ ಹೇಳಿದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು.
ಸೊ ನಮಸ್ಕಾರ ಎಲ್ಲರಿಗೂ. ಹಲವಾರು ದಿನಗಳಿಂದ ನನಗೆ ಗೊತ್ತಿರುವ ನಾಲೆಜ್ಗಳನ್ನ ಒಂದೊಂದಾಗಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಅದು ಪ್ರಾಪರ್ಟಿ ಹಾಗೂ ಪ್ರಾಪರ್ಟಿ ರಿಲೇಟೆಡ್ ಡಾಕ್ಯುಮೆಂಟ್ಗಳ ಬಗ್ಗೆ. ಸೊ ನಿಮಗೂ ಅರಿವು ಬರ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಹೊಸದಾಗಿ ಚಾನಲ್ಗೆ ವ್ಯೂ ಮಾಡೋಕ್ಕೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಕೊಡೋ ಇನ್ಫಾರ್ಮೇಷನ್ಗಳು ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಕಂಟೆಂಟ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿ ಹೋಗ್ತಾ ಇದ್ದೀನಿ. ಇವತ್ತಿನ ಮಾಹಿತಿ ಏನಪ್ಪ ಅಂದಾಗ BBMPಲಿ ಹೊಸ ರೂಲ್ಸು ಅವಾಗ ಅವಾಗ ತರ್ತಾನೆ ಇದ್ದಾರೆ. ಯಾಕಪ್ಪ ಅಂದಾಗ ಪ್ರಾಪರ್ಟಿ ಓನರ್ಗಳು ಕರೆಕ್ಟಾಗಿ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ತಾ ಇಲ್ಲ, ಪ್ರಾಪರ್ಟಿ ಮೆಷರ್ಮೆಂಟ್ಗಳನ್ನ ಡಿಕ್ಲೇರ್ ಮಾಡ್ತಾ ಇಲ್ಲ ಅಂತ. ಸೊ ಅದ್ರ ಬಗ್ಗೆನೇ ಕೆಲವು ಅರಿವು ಮೂಡ್ಸೋಣ. ಯಾರ್ಯಾರು ಇನ್ನೂ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿಲ್ವೋ ದಯವಿಟ್ಟು ಇವಾಗಾದ್ರೂ ಕಟ್ಬಿಡಿ. ಪ್ರಸ್ತುತ 2024-25ನೇ ಸಾಲಿನಲ್ಲಿ 5,200 ಸಾವಿರ ಕೋಟಿಗಳನ್ನ ಕಲೆಕ್ಟ್ ಮಾಡ್ತೀನಿ ಅಂತ ಒಂದು ಇನ್ಫಾರ್ಮೇಶನ್ನ ತಿಳಿಸಿದ್ರು BBMP ಅವರು. ಈಗ ಆಲ್ರೆಡಿ ಈ ತಿಂಗಳವರೆಗೆ 4,600 ಕೋಟಿಗೂ ಮೇಲೆ ಕಲೆಕ್ಟ್ ಆಗಿದೆ ಅಂತ ಹೇಳಿದ್ದಾರೆ. ಅಂದಾಜು ಒಂದು 88% ಟ್ಯಾಕ್ಸ್ ಕಲೆಕ್ಟ್ ಆಗಿದೆ. ರಿಮೈನಿಂಗ್ 12% ಮಾತ್ರ ಬ್ಯಾಲೆನ್ಸ್ ಇದೆ ಕರೆಂಟ್ ಇಯರ್ದು. ಹಾಗೆ ಪ್ರೀವಿಯಸ್ ಇಯರ್ಗಳದ್ದು ಇನ್ನೂ ಎಷ್ಟೋ ಜನ ಕಟ್ಟಿಲ್ಲ ಅಂತ ಇನ್ಫಾರ್ಮೇಶನ್ ತಿಳಿಸ್ತಾ ಇದ್ದಾರೆ. ಸೊ ಯಾರ್ಯಾರು ಇನ್ನೂ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿಲ್ವೋ ಕಟ್ಬಿಡಿ. ಇಲ್ಲ ಅಂದಾಗ ಪ್ರಸ್ತುತ ವರ್ಷಕ್ಕೆ ಏನ್ ನಿಮ್ ಟ್ಯಾಕ್ಸ್ ಇರುತ್ತೋ ಅದ್ರದ್ದು ಡಬಲ್ ಟ್ಯಾಕ್ಸ್ ಹಾಕ್ತೀನಿ, ಪ್ಲಸ್ 15% ಇಂಟ್ರೆಸ್ಟ್ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಉದಾಹರಣೆಗೆ ನಿಮ್ದು 5,000 ಟ್ಯಾಕ್ಸ್ ಅಂತ ಇಟ್ಕೊಳ್ಳೋಣ. ನೀವು ಕಟ್ಟಿಲ್ಲ ಅಂದಾಗ 5,000 ಪ್ಲಸ್ 5,000 10,000, ಆ 10,000ಕ್ಕೆ 15% ಇಂಟ್ರೆಸ್ಟ್ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೀವು ಕೇಳ್ಬೋದು, ಅಲ್ಲ ಸರ್ OTS ಇದೆ, ನಾವ್ ಇನ್ನೂ ಟ್ಯಾಕ್ಸ್ ಕಟ್ಟಕ್ಕೆ ಈ ತಿಂಗಳು ಎಂಡ್ವರೆಗೂ ಟೈಮ್ ಇದೆ, ಅಷ್ಟು ಬೇಗ ಏನಿದು ಹಿಂಗೆ ಹೇಳ್ತಾ ಇದ್ದೀರಾ ಅಂತ ನೀವು ಅನ್ಕೊಬೋದು. ಸೊ ಈ ತಿಂಗಳು ಎಂಡ್ ಒಳಗಡೆ ನೀವು ಕಟ್ಬಿಟ್ರಿ ಅಂದಾಗ ಈ ಸ್ಕೀಮು ನಿಮ್ಗೆ ಅಪ್ಲಿಕೇಬಲ್ ಆಗಲ್ಲ. ಸೊ OTS ಮೂಲಕ ನಿಮಗೆ ಅರಿಯರ್ಸು ಏನೇನು ಟ್ಯಾಕ್ಸ್ಗಳಿದೆಯೋ ಅದ್ರದ್ದು ಇಂಟ್ರೆಸ್ಟು ಡಿಸ್ಕೌಂಟು ಮಾಡ್ತೀನಿ ಅಂತ ಹೇಳ್ತಿರುವಾಗ ನೀವು ಕಟ್ಟಿಲ್ಲದ ಹಾಗೆ ಉಳಿಸ್ಕೊಂಡಿದ್ರಿ ಅಂದಾಗ ನಿಮಗೆ ನೆಕ್ಸ್ಟ್ ಪ್ರಸ್ತುತ ಇಯರ್ ಅಂದರೆ ಏಪ್ರಿಲ್ ಆದಮೇಲೆ ಈ ಸ್ಕೀಮ್ 100% ಜಾರಿ ಆಗುತ್ತೆ. ಮುಂದಿನ ವರ್ಷ ಅಂದರೆ 2025-26ನೇ ಸಾಲಿಗೆ ಟ್ಯಾಕ್ಸ್ ಅಲ್ಲಿ ಈಗ ಆಲ್ರೆಡಿ ಒಂದು ನೋಟಿಫಿಕೇಶನ್ ಕೊಟ್ಬಿಟ್ಟಿದ್ದಾರೆ. SWM ಅಲ್ಲಿ ಆಲ್ರೆಡಿ ಒಂದು ಅಮೌಂಟ್ನ ತಗೊಂತಾ ಇದ್ದಾರೆ. ಮೆಷರ್ಮೆಂಟ್ ವೈಸು ಏನಿದೆಯೋ ಪ್ರಾಪರ್ಟಿಗೆ ಅದಕ್ಕೆ ಇಷ್ಟು ಅಮೌಂಟು ಅಂತ ತಗೊಂತಾ ಇದ್ದಾರೆ. ಉದಾಹರಣೆಗೆ ರೆಸಿಡೆನ್ಷಿಯಲ್ 1000 ಸ್ಕ್ವೇರ್ ಫೀಟ್ ಒಳಗಡೆ ಇದ್ರೆ 120, 360, 600 ಈ ತರ ಕಲೆಕ್ಟ್ ಮಾಡ್ತಾ ಇದ್ದಾರೆ. 1000 ಸ್ಕ್ವೇರ್ ಫೀಟ್ಗೆ 120, 1000 ಇಂದ 3000 ಒಳಗಡೆ ಇದ್ರೆ 360, 3000 ಮೇಲಿದ್ರೆ 600 ಅಂತ ಒಂದು ಸ್ಲ್ಯಾಬ್ ಮಾಡಿದ್ದಾರೆ. ಈಗ ಪ್ರಸ್ತುತ 2025-26ನೇ ಸಾಲಿನಲ್ಲಿ ಏನಪ್ಪ ಹೇಳ್ತಾ ಇದ್ದಾರೆ ಅಂದಾಗ SWM rate jump ಆಗುತ್ತೆ ಅಂತ ಇನ್ಫಾರ್ಮೇಶನ್ ತಿಳಿಸ್ಬಿಟ್ಟಿದ್ದಾರೆ. ಆದರೆ ಪ್ರಾಪರ್ಟಿ ಟ್ಯಾಕ್ಸ್ಗಳನ್ನ ಹೈಕ್ ಮಾಡ್ತೀನಿ ಅಂತ ಯಾವುದೇ ತರದ ನೋಟಿಫಿಕೇಶನ್ ಕೊಟ್ಟಿಲ್ಲ. ಯಾಕಪ್ಪ ಅಂದಾಗ 2016-17ರಲ್ಲಿ ರೇಟು ಹೈಕ್ ಆಗಿತ್ತು. ಅದಾದ್ಮೇಲೆ ಈ ವರ್ಷದವರೆಗೂ ಅಂದರೆ 2024-25ನೇ ಸಾಲಿನವರೆಗೂ ಯಾವುದೇ ತರದ ಪ್ರಾಪರ್ಟಿ ಟ್ಯಾಕ್ಸ್ಗಳಿಗೆ ಹೈಕ್ ಮಾಡಿರಲಿಲ್ಲ ರೇಟ್ನ. ಬಟ್ ಅಪ್ಕಮಿಂಗ್ ಇಯರು ಏನ್ ಮಾಡ್ತಾರೆ ಗೊತ್ತಿಲ್ಲ. ಬಟ್ SWM tax ಅಂತೂ ಹೈಕ್ ಮಾಡ್ತೀನಿ ಅಂತ ಒಂದು ನೋಟಿಫಿಕೇಶನ್ ಕೊಟ್ಬಿಟ್ಟಿದ್ದಾರೆ. ಸೊ ಪ್ರಾಪರ್ಟಿ ಟ್ಯಾಕ್ಸ್ಗಳಲ್ಲಿ ಹೈಕ್ ಆಯಿತು ಅಂದಾಗ ಏನ್ ನಿಮ್ದು ಟ್ಯಾಕ್ಸ್ ಇತ್ತೋ ಅದು maybe 10 to 20% hike ಆಗ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಬಟ್ ನೋಡೋಣ BBMP ಏನ್ ಪ್ಲಾನ್ ಮಾಡುತ್ತೆ ಅಂತ. ಸೊ ಇನ್ಮೇಲೆ ನಾವು ಸಾಲ ಮಾಡಿದ್ದಲ್ದಿರೆ ಸರ್ಕಾರ ನಮ್ಮ ತಲೆ ಮೇಲೆ ಏನ್ ಸಾಲ ಹೊರೆ ಆಗ್ತಾ ಇದೆ ಅನ್ನೋ ಎಚ್ಚರಿಕೆನೂ ನಾವು ತಗೊಬೇಕಾಗಿದೆ.